ಹಾಯ್, ಹಲೋ, ನಮಸ್ಕಾರ, welcome to my channel. ಇವತ್ತಿನ ವಿಶೇಷ Recipe ಮೊಟ್ಟೆ ಸೊಪ್ಪಿನ ಪಲ್ಯ. ಸೊ ಆರೋಗ್ಯಕ್ಕೆ ತುಂಬಾ ರುಚಿಕರವಾದಂಥ ಮತ್ತು ಹೆಲ್ತಿ ಫುಡ್ ದಂಟಿನ ಸೊಪ್ಪಿನ ಜೊತೆಗೆ ಮೊಟ್ಟೆ ಹಾಕಿ ಮಾಡೋದು. ಸೊ ಇವಾಗ ನೋಡ್ತಿದ್ದೀರಲ್ಲ ನೀವು, ದಂಟಿನ ಸೊಪ್ಪಿನ ನೀಟಾಗಿ ಸಣ್ಣಕ್ಕೆ ಹೆಚ್ಚಿ ತೊಳೆದು ಇಟ್ಟಿದ್ದಾರೆ ನಮ್ಮ ಮನೆಯವರು. ಈಗ ನಾನೇ ಮಾಡೋಕ್ಕೆ ಹೇಳಿದ್ದಾರೆ, ನಾನು ಮಾಡ್ತಿದ್ದೀನಿ, ನೋಡೋಣ ಹೆಂಗೆ ಮಾಡ್ತೀನಿ ಅಂತ ಇವತ್ತು. ಅದಕ್ಕೆ ಬೇಕಾಗಿರೋದು ಈರುಳ್ಳಿ, ಬೆಳ್ಳುಳ್ಳಿ, ಕಾಯಿ ತುರಿದಿರೋದು, ಹಾಗೆ ಹಸಿಮೆಣ್ಸಿಕಾಯಿ ಹೆಚ್ಚಿಟ್ಟಿರೋದು, ಇಷ್ಟು ಹಾಕಿ ಮಾಡಬೇಕಂತೆ. ಸೊ ಫಸ್ಟಿಗೆ ಬಾಣಲಿ ಕಾದಿದೆ, ಎಣ್ಣೆ ಹಾಕೋಣ. ಎಣ್ಣೆ ಕಾದ್ರ ನಂತರ ಅದಕ್ಕೆ ಸಾಸಿವೆ, ಜೀರಿಗೆ, ಕಡಲೆಬೇಳೆ ಎಲ್ಲ ಹಾಕಿ ಸ್ವಲ್ಪ ಫ್ರೈ ಮಾಡುವ. ಫ್ರೈ ಮಾಡಾದಮೇಲೆ ಸ್ವಲ್ಪ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಫ್ರೈ ಆದಮೇಲೆ ಅದ್ರ ಜೊತೆಗೆ ಹಸಿಮೆಣ್ಸಿಕಾಯಿ ಹಾಕಬೇಕು. ಹಸಿಮೆಣ್ಸಿಕಾಯಿ ಫ್ರೈ ಆದಮೇಲೆ ಹಂಗೆ ಹೆಚ್ಚಿರೋ ಈರುಳ್ಳಿನೂ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿರಿ, ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ. ಹ್ಞೂ ಈರುಳ್ಳಿನ ಹಾಕ್ಕೊಳ್ರಿ. ಈರುಳ್ಳಿನೂ ಚೆನ್ನಾಗಿ ಬ್ರೌನ್ ಕಲರ್ ಫ್ರೈ ಮಾಡಿರಿ. ಮಾಡಾದಮೇಲೆ ಅದಕ್ಕೆ ಆ್ಯಕ್ಚುಲಿ ಈಗ ಸೊಪ್ಪು ಹಾಕ್ಬೇಕನ್ಸತ್ತೆ. ಇವಾಗ ಸೊಪ್ಪು ಹಾಕೋಣ. ಈರುಳ್ಳಿ ಫ್ರೈ ಆಗ್ತಾ ಐತಿ. ಹೆಚ್ಚಿಟ್ಟಿರೋ ಸೊಪ್ಪನ್ನೆಲ್ಲ ನೀಟಾಗಿ ಅದಕ್ಕೆ ಹಾಕಿ ಸೊಪ್ಪು ಹಾಕಿ ಎಲ್ಲ ನೀಟಾಗಿ ಫ್ರೈ ಮಾಡಿರಿ. ಫ್ರೈ ಮಾಡ್ತಾ ಇದ್ದೀನಿ. ಸೊ ಇದಕ್ಕೆ ಆ್ಯಕ್ಚುಲಿ ಈಗ ಸ್ವಲ್ಪ ಉಪ್ಪು, ಅರ್ಶಿನದ ಪುಡಿ ಹಾಕಬೇಕು. ನೀವು ಹೆಚ್ಚಿಟ್ಟಿರ್ತಕ್ಕಂಥದ್ದು ಸ್ವಲ್ಪ ನೀರು, ಜಾಸ್ತಿ ನೀರು ಇರಬಾರ್ದು. ನೀಟಾಗಿ ನೀರೆಲ್ಲ ಹಿಂಡಿ ಸೊಪ್ಪು ಹಾಕಿ ಚೆನ್ನಾಗಿರುತ್ತೆ. ಅರಿಶಿನ ಪುಡಿ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಎರಡು ಹಾಕಿ ನೀಟಾಗಿ ಫ್ರೈ ಮಾಡಿ, ಫುಲ್ಲು ಫ್ರೈ ಆಗೋವರೆಗೂ. ನೀರಿನ ಅಂಶ ಎಲ್ಲ ಹೋಗಬೇಕು, ಆ ರೇಂಜಿಗೆ ಫ್ರೈ ಮಾಡಿ. ಉಪ್ಪು ಆದಷ್ಟು ಕಮ್ಮಿ ಹಾಕಿ, ಏಕೆಂದರೆ ಫಸ್ಟಿಗೆ ಸೊಪ್ಪು ಜಾಸ್ತಿ ಕಾಣಿಸುತ್ತೆ, ಅದು ಬಾಯ್ಲ್ ಆಗ್ತಾ ಆಗ್ತಾ ಕಡಿಮೆ ಆದಾಗ ಉಪ್ಪಿನ ಅಂಶ ಜಾಸ್ತಿ ಆಗುತ್ತೆ. ಸೊ ಹಂಗಾಗಿ ಆದಷ್ಟು ಉಪ್ಪು ನೋಡಿ ಹಾಕಿ. ಈಗ ಒಂದು ಬೌಲಿಗೆ ಎರಡು ಮೊಟ್ಟೆ ಒಡೆದು ಇಟ್ಕೊಂಡಿದ್ವಿ, ಅದನ್ನು ಈಗ ಸೊಪ್ಪಿಗೆ ಮಿಕ್ಸ್ ಮಾಡುವ.
ಸೊಪ್ಪಿನ ಜೊತೆಗೆ ಮೊಟ್ಟೆ ಹಾಕಿದರೆ ಒಳ್ಳೆ ಟೇಸ್ಟ್ ಬರುತ್ತೆ. ಸೊ ಈ ಹಸಿ ಸ್ಮೆಲ್ ಹೋಗೋವರೆಗೂ ಮೊಟ್ಟೆನ ಚೆನ್ನಾಗಿ ಫ್ರೈ ಮಾಡಬೇಕು ಸೊಪ್ಪಿನ ಜೊತೆಗೆ. ಹಿಂಗೆಲ್ಲ ನೀಟಾಗಿ ಫ್ರೈ ಮಾಡಿದರೆ ಹಸಿ ಹಸಿ ಸ್ಮೆಲ್ಲೆಲ್ಲ ಹೋಗುತ್ತೆ. ಮೊಟ್ಟೆನ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಕಾಯಿ ತುರಿದಿರೋದಿತ್ತಲ್ಲ, ಅದನ್ನು ಈಗ ಸ್ವಲ್ಪ ಹಾಕೋಣ ಮೇಲೆ. ಹಸಿ ಕಾಯಿನ ತುರಿದಿಟ್ಕೊಂಡಿದ್ವಿ, ಅದನ್ನು ಸ್ವಲ್ಪ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಆಯಿತು ಅನಿಸುತ್ತೆ ಆಲ್ಮೋಸ್ಟ್ ಅಲ್ಲೂ. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಈ ಸೊಪ್ಪು. ಸೊ ನೀವು ಮಾಡ್ಕೊಳ್ಳಿ, ತಿನ್ಕೊಳ್ಳಿ ದಂಟಿನ ಸೊಪ್ಪಿನ ಪಲ್ಯ ವಿತ್ ಮೊಟ್ಟೆ. Thank you, bye.